Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶ್ರುತಿಯವರ ಅಪ್ಪ ಅಮ್ಮ ರವಿ ಹತ್ರ ಬಂದು, ಎಲ್ಲಪ್ಪ ರವಿ, ನನ್ನ ಮಗಳು ಇನ್ನೂ ಕಾಣಿಸ್ತಾನೆ ಇಲ್ಲ, ನಾವು ನೋಡಿದ್ರೆ ನಿಮ್ಮಿಬ್ಬರಿಗೋಸ್ಕರ ಇಷ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾ ಇದ್ದೀವಿ, ನೀನು ನೋಡಿದ್ರೆ ಶ್ರುತಿ ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಾ ಇದೀಯಾ, ಎಲ್ಲರೂ ಕೂಡ ಗೆಸ್ಟು ಬಂದಾಗಿದೆ ಅಂತ ಹೇಳಿ ಈ ಕಡೆ ಅವರು ಕೂಡ ಕೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಶಾಂತಿ ಬಂದ್ಬಿಟ್ಟು ರವಿ ಹತ್ರ, ಎಲ್ಲೋ ರವಿ ನಿನ್ನ ಹೆಂಡ್ತಿ ಕಾಣಿಸ್ತಾನೆ ಇಲ್ಲ, ಅದಕ್ಕೆ ಹೇಳೋದು ನಿನ್ನ ಹೆಂಡ್ತಿನ ಎಲ್ಲಿಡಬೇಕೋ ಅಲ್ಲಿಡು ಅಂತ ಹೇಳಿ, ಇಲ್ಲಾಂದರೆ ಹೀಗೆ ಆಗೋದು ಅಂತ ಹೇಳಿ ಈ ಕಡೆ ಶಾಂತಿ ಬೈತಾ ಇರ್ತಾಳೆ. ಹಾಗೆ ರವಿ ಬಂದ್ಬಿಟ್ಟು, ಇಲ್ಲಮ್ಮ ಬರ್ತಾಳೆ ಶ್ರುತಿ, ಏನೋ ಡಬ್ಬಿಂಗಿದೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು ಅಂತ ಹೇಳಿ ಈ ಕಡೆ ರವಿ ಹೇಳಿದಾಗ, ಹೋ ಹೋ ನೋಡಿದ್ದೀನಿ ಬಿಡು ನಿಮ್ಮದು ಏನು ಅಂತ ಹೇಳಿ, ಈ ಕಡೆ ನೀನು ಸರಿಯಾಗಿ ಮಾತಾಡಲಿಲ್ಲ ಅಂತ ಹೇಳಿದ್ರೆ ಇದೇ ಥರ ಆಗೋದು, ಎಲ್ಲ ಕಡೆ ಅವಳಿಗೆ ಮಾತಾಡೋಕ್ಕೆ ಬಿಟ್ಟಿದ್ದೇ ತಪ್ಪು ನಿಂದು ಅಂತ ಹೇಳಿ ಈ ಕಡೆ ಶಾಂತಿ ರವಿ ಹತ್ರ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಶ್ರುತಿ ಇದ್ದವಳು ಡೈವರ್ಸ್ ಪೇಪರ್ನ ತಯಾರಿ ಮಾಡಬೇಕು ಅಂತ ಹೇಳಿ ಹೋಗಿರ್ತಾಳೆ ಅಂತ ಯಾರಿಗೂ ಕೂಡ ಊಹೆ ಮಾಡೋಕ್ಕೂ ಸಾಧ್ಯ ಇರಲ್ಲ. ಆದರೆ ಅಲ್ಲಿಗೆ meena ಹಾಗೆ surya ಇಬ್ಬರು ಕೂಡ ಬಂದಿರ್ತಾರೆ. ಇಬ್ಬರು ಕೂಡ ಶ್ರುತಿಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಶ್ರುತಿ, ನೀನು ದುಡ್ಕಿ ನಿರ್ಧಾರ ತಗೋಬೇಡ, ರವಿ ತುಂಬಾ ಒಳ್ಳೆಯವನು ಅಂತ ಹೇಳಿ ಈ ಕಡೆ surya ಹೇಳ್ತಾ ಇರ್ತಾನೆ. ಆದರೆ surya ಇದ್ದವನು ಈ ಕಡೆ ಶ್ರುತಿಗೆ, ಶ್ರುತಿ ರವಿ ನಿನ್ನನ್ನು ಓಡಿಸ್ಕೊಂಡೋಗಿ ಮದುವೆ ಮಾಡ್ಕೊಂಡ ಅನ್ನೋದು ಬಿಟ್ಟರೆ ಅವನು ತುಂಬಾ ಒಳ್ಳೆಯವನು, ಅವನು ಯಾವುದೇ ಥರ ಕೆಟ್ಟ ಹುಡುಗ ಇಲ್ಲ ಅಲ್ಲ ಶ್ರುತಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾನೆ. ಆಗ ಶ್ರುತಿಗೂ ಕೂಡ, ಅಲ್ಲ surya ಅವರೇ, ನೀವು ಹೇಳ್ತಾ ಇರೋದು ನಿಜ, ಆದರೆ ಅವನು ಏ ಯಾವ ಥರ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ನನಗೆ ಸ್ವಲ್ಪನೂ ಇಷ್ಟನೇ ಆಗ್ತಾಯಿಲ್ಲ, ನನ್ನ ನನಗೆ ತುಂಬಾ ಕೋಪ ಬರ್ತಾಯಿದೆ ಅವನ ಕಂಡ್ರೆ, ನನಗೂ ಸಾಕಾಗೋಗಿದೆ, ನನಗೆ ಬೇಡಕ್ಕೆ ಬೇಡ ಡೈವರ್ಸ್ ಪೇಪರ್ಗೆ ಸೈನ್ ಹಾಕ್ಬಿಟ್ಟು ಅವನಿಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾ ಇರ್ತಾಳೆ. surya ಇದ್ದವನು, ಅಲ್ಲಮ್ಮ ಶ್ರುತಿ, ಸಂಸಾರ ಅಂತಂದರೆ ಏನು ಅಂದ್ಕೊಂಡಿದೀಯ ನೀನು? ಸಂಸಾರ ಅಂದರೆ ಹೀಗಿರುತ್ತೆ, ಕಷ್ಟ ಸುಖ ಎರಡೂ ಕೂಡ ಇರುತ್ತೆ, ಎರಡನ್ನೂ ಸಮಾನವಾಗಿ ನೋಡಿಕೊಂಡು ಹೋಗಬೇಕು. ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದೆಯಲ್ಲ ಶ್ರು ಶ್ರುತಿ, ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಇವತ್ತು ರವಿ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಮುಂದೆ ಒಂದಿನ ಅವನು ಹೋಟೆಲ್ ಓನರ್ ಆಗಲೇ ಆಗೇ ಆಗ್ತಾನೆ. ನಾನು ಅದನ್ನು ನೋಡೋದಕ್ಕೆ ತುಂಬಾ ಕಾಯ್ತಾ ಇದ್ದೀನಿ. ನಿನಗೆ ನನ್ನ ಗಂಡ ಹೋಟೆಲ್ ಓನರ್ ಆಗಬೇಕು ಅಂತ ಹೇಳಿ ಅನ್ನಿಸ್ತಿಲ್ವಾ? ಏನಕ್ಕೆ ಈ ಥರ ಮಾಡ್ತಾ ಇದ್ದೀಯಾ? ಅವನು ತುಂಬಾ ಒಳ್ಳೆಯವನು ಅಂತ ಹೇಳಿ ಈ ಕಡೆ ರವಿಗೆ ರವಿ ಬಗ್ಗೆ ಈ ಕಡೆ surya ಶ್ರುತಿ ಹತ್ರ ಹೇಳ್ತಾನೆ.
meena ಇದ್ದವಳು, ಹೌದು ಶ್ರುತಿ, ಒಂದಂತೂ ನಿಜ, ರವಿಯವರು ತುಂಬಾ ಒಳ್ಳೆಯವರು. ಅವರು ಇವತ್ತು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಹತ್ರ ದುಡ್ಡಿಲ್ಲ ಅನ್ನೋದು ಒಂದೇ ಕಾರಣ. ಹಾಗೆ ನೀವು ಆ ಥರ ಮಾತಾಡ್ತಾಯಿದ್ದೀರ, ಆದರೆ ಮುಂದೊಂದು ದಿನ ನಿಜವಾಗ್ಲೂ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಓನರ್ ಆಗೇ ಆಗ್ತಾರೆ ಅನ್ನೋ ನಂಬಿಕೆ ನನಗಿದೆ. ನೀವು ತಪ್ಪಾಗಿ ತಿಳ್ಕೊಂಡು ರವಿಯವ್ರನ್ನ ಈ ಥರ ಮಾಡ್ತಾಯಿದ್ದೀರ. ಯಾವತ್ತೂ ಒಂದು ಸಲ ಕೋಪದ ಕೈಗೆ ಬುದ್ಧಿ ಕೊಡಲೇಬಾರ್ದು. ಯಾಕಂದರೆ ಸಂಸಾರ ಅಂತಂದರೆ ಎರಡೂ ಸಮಾನವಾಗಿದ್ದರೆ ಮಾತ್ರ ಸಂಸಾರ ಅಂತ ಹೇಳಿ ಈ ಕಡೆ surya ಹಾಗೆ meena ಇಬ್ಬರು ಕೂಡ ಶ್ರುತಿಗೆ ಬುದ್ಧಿ ಹೇಳಿ, ಬಾ ಇವಾಗ ಫಂಕ್ಷನ್ಗೆ ಹೋಗೋಣ, ನಿನಗೋಸ್ಕರ ಅಲ್ಲಿ ರವಿ ಹಾಗೆ ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ನೀನು ನೋಡಿದ್ರೆ ಇಲ್ಲಿದೆಯಾ ಅಂತ ಹೇಳಿಬಿಟ್ಟು ತುಂಬಾ ಬುದ್ಧಿ ಹೇಳಿ ಅಲ್ಲಿಂದ ಶ್ರುತಿನ ಕರ್ಕೊಂಡು ಫಂಕ್ಷನ್ಗೆ ಹೋಗೋಣ ಬಾ ಅಂತ ಹೇಳಿ ಈ ಕಡೆ surya ಮತ್ತು meena ಇಬ್ಬರು ಕೂಡ ಅವಳನ್ನ ಒಪ್ಪಿಸ್ತಾರೆ. ಆದರೆ ಈ ಕಡೆ ಶ್ರುತಿ ಇದ್ದವಳು ತುಂಬಾ ಹಠ ಮಾಡ್ತಾ ಇರ್ತಾಳೆ. ಇಲ್ಲ surya ಅವರೇ, ನಿಮಗೆ ಗೊತ್ತಿಲ್ಲ ರವಿ ಬಗ್ಗೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಅದೆಲ್ಲ ಬಿಡು ಶ್ರುತಿ, ನೀನು ಈಗ ಫಂಕ್ಷನ್ಗೆ ಬಾ ಅಂತ ಹೇಳಿ ಅಲ್ಲಿಂದ ಶ್ರುತಿನ ರೆಡಿ ಮಾಡಿಸ್ಕೊಂಡು ಫಂಕ್ಷನ್ಗೆ ಕರ್ಕೊಂಡು ಬರ್ತಾರೆ. ಸ್ಟೇಜ್ ಮೇಲೆ ಬಂದ ತಕ್ಷಣ ಈ ಕಡೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಖುಷಿಯಿಂದ ಇರ್ತಾರೆ. ಆದರೆ ಅಲ್ಲಿಗೆ ಈ ಸೊ ರವಿಯವ್ರಿಗೆ ಒಂದು ಕಾಲ್ ಬರುತ್ತೆ. ಈ ರವಿ ಇದನ್ನು ಆ ಕಾಲ್ ರಿಸೀವ್ ಮಾಡಿ, ಅಯ್ಯೋ ಓನರ್ ಬಂದುಬಿಟ್ರಾ, ಬಾಸ್ ಬಂದ್ರ ಅಂತ ಹೇಳಿಬಿಟ್ಟು ಈ ಕಡೆ ಅಲ್ಲಿ ಎಕ್ಸೈಟ್ ಆಗಿಬಿಟ್ಟು ಶ್ರುತಿ ಹತ್ರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಖುಷಿಯಿಂದ ಮನೆಯವರೆಲ್ಲರೂ ಕೂಡ ಇರ್ತಾರೆ. ಆದರೆ ಅವನಿಗೆ ಒಂದು ಫೋನ್ ಕಾಲ್ ಬಂದ ತಕ್ಷಣವೇ ಅವನು ಅಯ್ಯೋ ಬಾಸ್ ಬಂದುಬಿಟ್ರು ಅಂತ ಹೇಳಿ ಈ ಕಡೆ ಶ್ರುತಿನೇ ಮರೆತ್ಬಿಟ್ಟು ಹೋಗೋಕ್ಕೆ ಅಂತ ಹೋಗ್ತಾನೆ. ಹಾಗೆ ಈ ಕಡೆ ಮನೋಜ್ ಕೂಡ ಒಂದು ಗಿಫ್ಟ್ನ ಅವರಿಗೆ ಪ್ರೆಸೆಂಟ್ ಮಾಡ್ತಾನೆ. ಮಾಡ್ತಾ, ನೋಡು ರವಿ, ನೀನು ನೆಕ್ಸ್ಟ್ ಟೈಮ್ ನಮಗೂ ಕೂಡ ಇದೇ ಥರ ಗಿಫ್ಟ್ನ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಏನೋ ಮನೋಜ ಇದು, ಇಲ್ಲೂ ಕೂಡ ನೀನು ಬಿಸ್ನೆಸ್ ಮಾಡ್ತಾಯಿದ್ದೀಯಾ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ಹಾಗೆ ಬಾಸ್ ಬಂದು ಅಂತ ಹೇಳಿ ಅವ್ರನ್ನ ಕೈ ಹಿಡ್ಕೊಂಡು welcome ಮಾಡಬೇಕಾದ್ರೆ ಈ ಕಡೆ ಶ್ರುತಿಯವರಮ್ಮ, ಏನೇ ಇದು, ಇಲ್ಲೇ ಈ ಥರ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾಯಿದ್ದಾರೆ, ಆದರೆ ಅಲ್ಲಿ ನಿಮಗೆ ಗಂಡ ಹೆಂಡತಿ ಥರ ಇಲ್ಲೇ ಬರ್ತಾಯಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಅವರಮ್ಮ ಚಾಡಿ ಹೇಳ್ತಾ ಇರ್ತಾಳೆ. ಅದನ್ನ meena ಕೇಳಿಸ್ಕೊಳ್ತಾಳೆ. meena ಕೇಳಿಸ್ಕೊಂಡ್ಬಿಟ್ಟು ಏನಪ್ಪ ಇವರು, ಇವರಮ್ಮ ಈ ಥರ ಹೇಳ್ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ಈ ಅಂದರೂ ಕೂಡ ಈ ಕಡೆ ರವಿ ಈ ಥರ ಕೈ ಹಿಡ್ಕೊಂಡು ಬರ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.